ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ದಿನ ನಾನು ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವ ರೀತಿ ಮಾಡಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಇದು. ದೋಸೆ, ಇಡ್ಲಿ, ಪೂರಿಗೆಲ್ಲನೂ ಚೆನ್ನಾಗಿರುತ್ತೆ. ಆದರೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಎರಡೂ. ನೋಡಿ, ಮೊಳಕೆ ಕಟ್ಟಿದೆ ನಾನು, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಮೊಳಕೆ ಹುರುಳಿಕಾಳಿಗೆ 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಗಸಗಸೆ, ಒಂದು 5ರಿಂದ 6 ಇಂಚ್ ಚಕ್ಕೆ, ಒಂದು 8 ಲವಂಗ, ಒಂದು ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ. ನಂತರ ಒಂದು 2 ಟೊಮೊಟೊನ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. 2 ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಒಂದು 6 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ಮೆಣಸಿನ ಪುಡಿ ಹಾಕ್ಬೋದು. ಒಂದು ಈರುಳ್ಳಿ ಈ ಥರ ಉದ್ದು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಷ್ಟೇ ಎಷ್ಟಾಗಲ್ಲ ಅಂದರೆ ಒಂದು ಅಂಗೈಯಷ್ಟು ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲ್ಕೊಂಡಿದ್ದೀನಿ. ಒಂದು 5 ಇಂಚು ಶುಂಠಿನ ಕಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ ನಿಮಗೆ ಇವಾಗ. ಮೊದಲಿಗೆ ಮಿಕ್ಸಿ ಜಾರ್ ತೊಗೊಂಡಿದ್ದಕ್ಕೆ ನಾನು ಕಡಲೆ ಮತ್ತು ಎಲ್ಲ ಪ್ರತಿಯೊಂದು ಪದಾರ್ಥಗಳನ್ನು ಹಾಕ್ತಾಯಿದ್ದೀನಿ. ಗಸಗಸೆ ತುಂಬ ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೆ. ಅದರಿಂದ ಗಸಗಸೆ ಜೀರಿಗೆ ಎಲ್ಲ ನಾನು ಯೂಸ್ ಮಾಡ್ತೀನಿ. ಜೀರಿಗೆನೂ ಕೂಡ ತುಂಬಾ ಒಳ್ಳೆಯದು ಹೆಲ್ತ್ಗೆ. ನೋಡಿ, ಗಸಗಸೆ, ಕಡಲೆ, ಜೀರಿಗೆ ಎಲ್ಲ ಇದಕ್ಕೆ ಹಾಕ್ಕೋತಾ ಇದ್ದೀನಿ ನಾನು. ಧನಿಯಾ ಪುಡಿನೂ ಕೂಡ ಇದಕ್ಕೆ ಹಾಕ್ಕೊತೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಒಂದು ಏಲಕ್ಕಿ ಹಾಕಿದ್ದೀನಿ ನಾನು. ನೋಡಿ, ಧನಿಯಾ ಪುಡಿ. ಅಕಸ್ಮಾತ್ ನಮ್ಮ ಮನೇಲಿ ಧನಿಯಾ ಪುಡಿ ಇಲ್ಲಪ್ಪ ಅಂದರೆ ನೀವು ಧನಿಯಾನ ಒಂದು 20 ಸೆಕೆಂಡ್ನ ಫ್ರೈ, ಇದು ಸಣ್ಣ ಉರಿಲಿ ಹುರ್ಕೊಂಡು ಹಾಕ್ಕೋಬೋದು. 20 ಸೆಕೆಂಡ್ ಮಾತ್ರ ಹುರಿಬೇಕು, ಧನಿಯಾ ಜಾಸ್ತಿ ಹುರಿಬಾರ್ದು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ತೆಂಗಿನಕಾಯಿ ಹೋಳು ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ವಾ, ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ, ಗಸಗಸೆ, ಕಡಲೆ, ಧನಿಯಾ ಪುಡಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಪ್ರತಿಯೊಂದು ಪದಾರ್ಥನೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಎಷ್ಟೆಷ್ಟು ಹಾಕಬೇಕು ಏನು ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಹುರುಳಿಕಾಳು ಇರೋದ್ರಿಂದ ಮೊಳಕೆ ಕಟ್ಟಿದೆ. ಅದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಾನು ಬರೀ ಹುರುಳಿಕಾಳು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿದ್ರಲ್ವಾ, ಇವಾಗ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಒಣಗಿದ ಮೆಣಸಿನ್ಕಾಯಿ ಇಲ್ಲ ಅಂದರೆ ಮೆಣಸಿನ ಪುಡಿ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನ್ ಸಾಕು. ಜಾಸ್ತಿ ಖಾರ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಅಂದರೆ 1 ಟೇಬಲ್ ಸ್ಪೂನ್ ಸಾಕು. ಇದಕ್ಕೆ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಇವನ್ನೆಲ್ಲ ಎಣ್ಣೆಲಿ ಹುರ್ಕೊಂಡು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಟ್ ನಂಗೆ ಟೈಮ್ ಇರಲಿಲ್ಲ, ಆದ್ದರಿಂದ ಹಿಂಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 2 ಟೇಬಲ್ ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ಇವಾಗ ನಾನು ನುಣ್ಣಗೆ. ನಂತರ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾವುದೇ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಕೋಬೋದು. ನೀವು ಎಣ್ಣೆ ಸಿಡಿದಾದ್ಮೇಲೆ, ಅಲ್ಲ ಸಾರಿ, ಎಣ್ಣೆ ಕಾಯ್ದಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಇದಕ್ಕೆ ಇನ್ನೊಂದು ಈರುಳ್ಳಿನ ಈ ಥರ ಉದ್ದುದಕ್ಕೆ ಒಗ್ಗರಣೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೆ ಒಂದು ಹಾಕ್ಕೊಂಡಿದ್ದೀನಿ, ಇದಕ್ಕೊಂದು ಒಗ್ಗರಣೆಗೆ ಒಂದು ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಈರುಳ್ಳಿನ ಸ್ನೇಹಿತರೆ, ಯಾಕೆ ಈರುಳ್ಳಿ ರೇಟ್ ತುಂಬಾ ಆಗ್ಬಿಟ್ಟಿದೆ ಇವಾಗ, ಅದರಿಂದ ಒಂದೊಂದೇ ಈರುಳ್ಳಿ ರುಬ್ಬಕ್ಕೊಂದು ಸಾಂಬಾರಿಗೊಂದು ಇಷ್ಟೇ ಯೂಸ್ ಮಾಡ್ಕೊತಾ ಇರೋದು.
ಈರುಳ್ಳಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು. ಮತ್ತು ಇದನ್ನು ಮೊಳಕೆ ಹುರುಳಿಕಾಳನ್ನ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಲ್ರೆಡಿ ತೊಳೆದು ನಾವು ಮೊಳಕೆ ಕಟ್ಟಿರೋದು. ಇದನ್ನು ಒಂದು ಸತಿ ತೊಳ್ಕೊಳ್ಳೋಣ ಅಂತ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ ಒಗ್ಗರಣೆಗೆ. ಒಂಚೂರು ಅರಿಶಿನ ಪುಡಿ, ಅರಿಶಿನ ಪುಡಿ ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ ಸ್ನೇಹಿತರೆ, ಅದರಿಂದ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಏನಕ್ಕೆ ಅಂದರೆ ಇದಕ್ಕೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆ್ಯಂಟಿ ಬ್ಯಾಕ್ಟೀರಿಯಾಸ್ ಇರುತ್ತಲ್ವ, ಅದರಿಂದ ಯಾವುದೇ ಒಂದು ಬ್ಯಾಕ್ಟೀರಿಯಾಸ್ ನಾವು ಯಾವುದೇ ತಿನ್ನೋ ಪದಾರ್ಥದಲ್ಲಿದ್ದರೂ ಅರಿಶಿನ ಪುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅರಿಶಿನ ಪುಡಿನ ಯೂಸ್ ಮಾಡೋದು. ನೋಡಿ, ಇವಾಗ ಈ ಥರ ಚೆನ್ನಾಗಿ ಎಣ್ಣೆಲಿ ಹುರ್ಕೋಬೇಕು ಕಾಳು. ಇದು ನೆಂದಿ ಮೊಳಕೆ ಕಟ್ಟಿರೋದ್ರಿಂದ ಬೇಗನೆ ಬೇಯುತ್ತೆ ಸ್ನೇಹಿತರೆ. ಏನು ಜಾಸ್ತಿ ಬೇಯಿಸಲೇಬೇಕಪ್ಪ ಅಂತ ಏನೋ ಅವಶ್ಯಕತೆ ಇಲ್ಲ. 2 ವಿಷಲ್ ಸಾಕು, 2 ವಿಷಲಿಗೆ ಸಾಂಬಾರು ಆಗೋಗುತ್ತಿದ್ದು. ನಂತರ ರುಬ್ಬಿರೋಂಥ ಮಸಾಲೆ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ನೀವು ಎಷ್ಟು ಗಟ್ಟಿಗೆ ತಿಕ್ನೆಸ್ ಬೇಕಾದ್ರೂ ಈ ಸಾಂಬಾರು ಮಾಡ್ಕೋಬೋದು. ನಾನು ಅನ್ನ ಮುದ್ದೆಗೆ ಬೇಕಾಗಿರೋದ್ರಿಂದ ಮೀಡಿಯಮ್ ತಿಕ್ನೆಸ್ಸಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಗ್ರೇವಿ ಥರ ಬೇಕಪ್ಪ ಚಪಾತಿ ಪೂರಿಗೆ ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೋದು. ಮುದ್ದೆ ಅನ್ನೋಕ್ಕಾದರೆ ನಾನು ಇವಾಗ ಯಾವ ರೀತಿ ಮಾಡ್ಕೊಂಡಿದ್ದೀನೋ ಅದೇ ಕರೆಕ್ಟಾಗಿ ಪ್ರಮಾಣದಲ್ಲಿ ನೀವು ಮಾಡ್ಕೋಬೋದು. ನೋಡಿ, ಇವಾಗ ನಿಮಗೆ ತಿಕ್ನೆಸ್ ತೋರಿಸ್ತೀನಿ. ನಾನು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಅದೇ ಮಿಕ್ಸಿ ಜಾರಲ್ಲೇ ನೀರು ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಲೋಟದಲ್ಲಿ ಒಂದು 2ರಿಂದ 3 ಲೋಟ ನೀರು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಅಂದಾಜು ಒಂದು ಅರ್ಧ ಲೀಟ್ರ್ ನೀರು ಅಂತ ಅಂದ್ಕೊಳ್ಳಿ. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಏಕೆಂದರೆ ನಂಗೆ ತಿಕ್ನೆಸ್ ಜಾಸ್ತಿ ಇತ್ತು, ನನಗೆ ಮುದ್ದೆಗೆಲ್ಲ ಬೇಕಿರೋದ್ರಿಂದ ಅನ್ನಕ್ಕೆಲ್ಲ ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಆಗಿದೆ ಇದು, ಕರೆಕ್ಟಾಗಿ ಹಾಕಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಇವಾಗಲೇ ಉಪ್ಪು ಹಾಕ್ತಾ ಇರೋದು ಸ್ನೇಹಿತರೆ, ಫಸ್ಟ್ ಏನು ಉಪ್ಪು ಯೂಸ್ ಮಾಡಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡೋಣ. ನಾನು ಇವಾಗ ಮೀಡಿಯಮ್ ಉರಿನೇ ಇಟ್ಟಿರೋ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ನಾನು ಮೀಡಿಯಮ್ ಉರಿ ಇಟ್ಟಿರ್ತೀನಿ. ನಂತರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಕೂಗ್ಸೋಣ. ಇನ್ನೊಂದು ನಾನು ಅವತ್ತಿಂದ ನಿಮ್ಗೆ ಅದೇ ಹೇಳೋದು, ಕುಕ್ಕರ್ ವಿಷಲ್ ಆಗಿ ಕುಕ್ಕರ್ ಏರೆಲ್ಲ ಹೋಗಿ ತೆಗಿಬೇಕಾದ್ರೆ ಮುಖ ಕೈ ದೂರ ಇಟ್ಕೊಂಡು ತೆಗೀರಿ ಸ್ನೇಹಿತರೆ. 2 ವಿಷಲ್ ಕೂಗ್ಸೋಣ. 2 ವಿಷಲ್ ಆಗಿದೆ, ಇವಾಗ ಸಾಂಬಾರು ರೆಡಿಯಾಗಿದೆ. ನೋಡಿ, ನಾನಿವಾಗ ವಿಷಲ್ ತೆಗೆದ್ಬಿಟ್ಟು ಕುಕ್ಕರ್ ಮುಚ್ಚಳನ ನಿಧಾನಕ್ಕೆ ತೆಗಿತೀನಿ. ನಾನು ಇದನ್ನೇ ನಿಮ್ಗೆ ಆವಾಗಲೇ ಹೇಳಿದ್ದು, ನಿಧಾನಕ್ಕೆ ತೆಗೀರಿ ಕುಕ್ಕರ್ ಮುಚ್ಚಳ ಅಂತ. ಅದು ಸ್ವಲ್ಪ ಹಸಿಟ್ಟು ಚೆಲ್ಬಿಟ್ಟಿದೆ ಸ್ನೇಹಿತರೆ, ಏನೆಲ್ಲ ಮುದ್ದೆ ಮಾಡಿದ್ನಲ್ಲ ಅದು ಸ್ವಲ್ಪ ಹಸಿಟ್ಟು ಸ್ಟವ್ ಮೇಲೆ ಬಿದ್ದಿದೆ, ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿ, ಎಷ್ಟು ಎಮ್ಮೆ ರೆಡಿಯಾಗಿದೆ ನೋಡಿದ್ರಲ್ಲ. ತುಂಬ ಆರೋಗ್ಯಕರವಾದ ಮೊಳಕೆ ಹುರುಳಿಕಾಳು ಸಾಂಬಾರು. ಮೊಳಕೆ ಹುರುಳಿಕಾಳು, ಹುರುಳಿಕಾಳು ಎಲ್ಲದರಲ್ಲೂ ಕಬ್ಬಿಣಾಂಶ ತುಂಬ ಇರುತ್ತೆ ಸ್ನೇಹಿತರೆ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಮುದ್ದೆ ಮಾಡಿದ್ದೆ ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋಸ್ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಅಂತ ಕೇಳ್ಕೊತಾನೆ ಇರ್ತೀನಿ, ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ ನಿಮಗೆ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ಮೊಳಕೆ ಹುರುಳಿಕಾಳು ರೆಸಿಪಿ, ಅದಕ್ಕೆ ಕಾಂಬಿನೇಷನ್ ರಾಗಿ ಮುದ್ದೆ, ನೀವು ಯಾವ ಬೇಕಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ಚಪಾತಿ, ಇಡ್ಲಿ, ದೋಸೆ, ಪೂರಿ ಎಲ್ಲ ಚೆನ್ನಾಗಿರುತ್ತೆ. ರಾಗಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.